ಇದು ನೋಡಿ, ಹೆಸರುಕಾಳು ಮೊಳಕೆ ದೋಸೆ ಮಾಡಿದ್ದೆ ಬೆಳಗ್ಗೆ. ಫುಲ್ಲು ಫೈಬರ್ ನೋಡಿ, ಮೊಳಕೆ ಬರ್ಸಿರೋದೊಂದು, ಹೆಸ್ರು ಕಾಳೊಂದು. ಇದಕ್ಕೆ ಹೆಸ್ರು ಕಾಳು ಎಷ್ಟು ಬೇಕೋ ತಗೊಂಡು ಶುಂಠಿನೂ ಹಸಿಮೆಣ್ಸಿನ್ಕಾಯಿ ಹಾಕಿ, ಇದು ನೋಡಿ ಸಜ್ಜೆ ಹಿಟ್ಟು, ಬಾಜ್ರಾ ಅಂತಾರಲ್ವ ಅದು 2 ಸ್ಪೂನ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀರು ಒಂದು ಲೋಟ ಹಾಕಿ ಈ ಥರ ಮೆತ್ತಗೆ ರುಬ್ಕೋತಾ ಇದ್ದೀನಿ ನೋಡಿ. ನೋಡಿ, ಈ ಥರ ರುಬ್ಕೋಬೇಕು. ಇವಾಗ ಇದಕ್ಕೆ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಸ್ವಲ್ಪ, ಸಾಸಿವೆನೂ ಒಂದು 4 ಚಿಟ್ಲಿಸ್ಬಿಟ್ಟು ಹಾಕಿದ್ದೀನಿ. ಇದರಿಂದನೂ ರುಚಿ ಜಾಸ್ತಿ ಆಗುತ್ತೆ. ಇವಾಗ ಈ ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡಿಬಿಟ್ಟು ಪ್ಯಾನ್ ಕೇಕ್ ಥರ ಇದ್ರ ಮೇಲೆ ಈರುಳ್ಳಿನೂ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ನೋಡಿ, ತಟ್ಟೆ ಮುಚ್ಚಿಟ್ಬಿಟ್ಟು ಈ ಕಡೆ ಆ ಕಡೆ ದಪ್ಪಕ್ಕಿರುತ್ತಲ್ವ, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಕಡೆ ಆ ಕಡೆ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ಇಲ್ಲಾಂದರೆ ಸೆಂಟ್ರಲ್ಲಿ ಹಿಟ್ಟಿಟ್ಟೆ ಇದ್ಬಿಡುತ್ತೆ. ಇದು ಅಷ್ಟೇ ನೋಡಿ, ಇದು ತೆಳ್ಳಗೆ ಮಾಡ್ತಾಯಿದ್ದೀನಿ. ಇದು ದೊಡ್ಡದು ಮಾಡಿಬಿಟ್ಟು ನೋಡಿ ತಿರುಗಿಸಿ ಕೂಡ ಫ್ರೈ ಮಾಡ್ಕೊಳ್ಳಿ ನೀವು. ನನಗೆ ಹಿಂಗೆ ಇಷ್ಟ, ಅದಕ್ಕೆ ಹಂಗೆ ತಗೊಂಡಿದ್ದೀನಿ. ತಿರುವಿನೂ ಒಂದ್ಸರಿ ಮಾಡಿ, ಇಲ್ಲ ಹಿಟ್ಟಿಟ್ಟಿರುತ್ತೆ ನಿಮಗೆ ಇದನ್ಸಲ್ಲ. ಇದ್ರ ಮೇಲೂ ತುಪ್ಪ ಸ್ವಲ್ಪ, ಈ ಈರುಳ್ಳಿ ಹಾಕ್ಬಿಟ್ಟು ಚಟ್ನಿ ಜೊತೆ ಸವೀರಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನಿ, ಆದರೆ ಬಿಸಿ ಬಿಸಿ ತಿಂದರೆ ಸೂಪರಾಗಿರುತ್ತೆ. ಇವು ತಣ್ಣಗಾದ ಮೇಲೆ ತಿನ್ಲಿಕ್ಕೆ ಒಂದು ಹೊಸ್ದಾಗಿ ತಿನ್ನೋರಿಗೆ ಒಂಥರ ಅನಿಸುತ್ತೆ. ಅಕ್ಕಿ ದೋಸೆ ತಿಂತಾ ಇರ್ತಾರಲ್ಲ ಅವ್ರಿಗೆ ಇದು ಸಡನ್ನಾಗಿ ತಿನ್ನಬೇಕಂದ್ರೆ ಒಂಥರ ಅನಿಸುತ್ತೆ. ಅದಕ್ಕೆ ಬಿಸಿ ಬಿಸಿ ಕೊಡಿ, ಇಷ್ಟ ಆಗುತ್ತೆ.